Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ನೀವು Gruhalakshmi ಅಮೌಂಟನ್ನು ತಗೊತಾ ಇದ್ದೀರಾ ಪ್ರತಿ ತಿಂಗಳು. ಸೊ ಇನ್ಮುಂದೆ ಎಂಟನೇ ಕಂತಿನ ಹಣ ಅಥವಾ ಒಂಬತ್ತನೇ ಕಂತಿನ ಹಣ ಈ ಥರ ಬರಬೇಕು ಅಂತ ಅಂದರೆ ಇದೊಂದು ರೂಲ್ಸ್ನ ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕಾಗುತ್ತೆ. ಹಾಗಿದ್ರೆ ಏನದು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ Gruhalakshmi ಯೋಜನೆಯ ಹೊಸ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಎಂಟನೇ ಕಂತಿನ ಹಣಕ್ಕೆ ಇದೊಂದು ರೂಲ್ಸ್ ಅಂತೂ ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕಾಗಿದೆ. ಮೀನ್ಸ್ Gruhalakshmi ಹಣದಲ್ಲಿ ಕೆಲವ್ರಿಗೆ ಹಣ ಜಮಾ ಆಗೋದು ಬಾಕಿ ಇದೆ. ಮೀನ್ಸ್ ಏಳನೇ ಕಂತಿನ ಹಣ ಏನೇ ಜಮಾ ಆಗೋದು ಬಾಕಿ ಇದೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನು ನೀಡುವಂತಹ Gruhalakshmi ಯೋಜನೆ ರಾಜ್ಯದಲ್ಲಿ ಬಹುತೇಕ ಯಶಸ್ವಿ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ತೊಂಬತ್ತರಷ್ಟು ಮಹಿಳೆಯರಿಗೆ ಬಂದ್ಬಿಟ್ಟು ತಪ್ಪದೇ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಅವರ ಖಾತೆಗೆ ಜಮಾ ಆಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವರಿಗೆ ಹಣ ಜಮಾ ಆಗೋದು ಬಾಕಿ ಕೂಡ ಇದೆ. ಹಾಗೆ ಯಾಕಂದ್ರೆ ಇದೊಂದು ನೀವು ಅಪ್ಡೇಟ್ ಅನ್ನ ಮಾಡಿಸ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಹಣ ಜಮಾ ಆಗೋದು ಬಾಕಿ ಇದೆ ಅಂತ ಏನೇ ತಿಳಿಸ್ತಾರೆ. Because ಏನಪ್ಪಾ ಅಂತ ಅಂದ್ರೆ ನೀವು ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಪಡ್ಕೋಬೇಕಂದ್ರೆ ನೀವು ಫಸ್ಟ್ ಹೋಗಿ ಬ್ಯಾಂಕಲ್ಲಿ ಎನ್ ಪಿ ಸಿ ಐ ಮ್ಯಾಪಿಂಗ್ನ ಮಾಡಿಸ್ಕೋಬೇಕಾಗತ್ತೆ. ಮೀನ್ಸ್ ಏನಪ್ಪಾ ಅಂತಂದ್ರೆ ಬ್ಯಾಂಕ್ನಲ್ಲಿ ಬ್ಯಾಂಕ್ನಲ್ಲಿ ನೀವು ಹೋಗ್ಬಿಟ್ಟು Gruhalakshmi ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಬ್ಯಾಂಕ್ ಖಾತೆಯನ್ನ ಪರಿಶೀಲಿಸಿ ಪರಿಶೀಲಿಸಿಕೊಳ್ಳಬೇಕು. ಮೀನ್ಸ್ ನೀವು ಚೆಕ್ ಮಾಡ್ಕೊಂತ ಇರ್ಬೇಕು ಅವಾಗ ಅವಾಗ. ಹಾಗೆ ಬ್ಯಾಂಕ್ನಲ್ಲಿ ನಿಮ್ಮ ಖಾತೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ, ಮೀನ್ಸ್ ಅಪ್ಡೇಟ್ ಆಗಿದೆಯಾ ಇ ಕೆ ವೈ ಸಿ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. E K Y C update ಮಾಡಿಸಿಯೂ ಕಳೆದ ತಿಂಗಳು ಹಣ ಬಾರದೇ ಇರುವವರು N P C I mapping ಅನ್ನ ಮಾಡಿಸಲೇಬೇಕು. ನೀವು ಇ ಕೆ ವೈ ಸಿ ಮಾಡಿಸಿನೂ ನಿಮಗೆ ಅಮೌಂಟ್ ಬಂದಿಲ್ಲ ಅಂತಂದ್ರೆ ಎನ್ ಪಿ ಸಿ I ಮ್ಯಾಪಿಂಗ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕಾಗತ್ತೆ. ಹಾಗೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದನ್ನ ಮಾತ್ರ ನೀವು ಮರಿಲೇಬಾರ್ದು ಅಂತ ಹೇಳ್ತಾ ಇದ್ದಾರೆ. ಮೀನ್ಸ್ ರೇಷನ್ ಕಾರ್ಡ್ಗೆ ನೀವು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಲೇಬೇಕು. ಅದು ಏನಪ್ಪಾ ಅಂತಂದ್ರೆ ಆಧಾರ್ ಕಾರ್ಡು ಹತ್ತು ವರ್ಷದ ಮೇಲೆ ಆಗಿದ್ರೆ ಅದನ್ನ ನೀವು ಅಪ್ಡೇಟ್ ಮಾಡಿಸಿ ಲಿಂಕ್ ಮಾಡಿಸ್ಬೇಕು. ಮನೆಯವರ ಎಲ್ಲರ ಆಧಾರ್ ಕಾರ್ಡ್ ಕೂಡ ನೀವು ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಬೇಕಾಗತ್ತೆ. ಹಾಗೆ Gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಅರ್ಜಿ ಸಕಾಲಕ್ಕೆ ಸಲ್ಲಿಕೆ ಆಗದೇ ಇದ್ದರೆ ನಿಮ್ಮ ಖಾತೆಗೆ ಹಣ ಬರುವುದಿಲ್ಲ. ಹಾಗಾಗಿ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಅರ್ಜಿ ಪರಿಶೀಲನೆ ಮಾಡಿಸಿ. ನೀವೇನಾದ್ರೂ Gruhalakshmi amount ಬರಬೇಕು ಅಂತ ಅರ್ಜಿ ಹಾಕಿದ್ರೆ ಅದು ಒಂದೊಂದು ಅಪ್ಡೇಟ್ ಆಗಿರಲ್ಲ, ಮೀನ್ಸ್ ಅಪ್ಲೈ ಕೂಡ ಆಗಿರಲ್ಲ. ನೀವು ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಗೆ Gruhalakshmi ಏಳನೇ ಕಂತಿನ ಹಣ ಕೂಡ ಎಲ್ರಿಗೂ ಆಲ್ರೆಡಿ ಜಮಾ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನೇನಪ್ಪಾ ಅಂತ ಅಂದ್ರೆ ನೀವು ಹಣ ಜಮಾ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ನಾನು ಆಲ್ರೆಡಿ ಒಂದು ಆ್ಯಪ್ ಹೇಳಿದ್ದೀನಿ. ಮೀನ್ಸ್ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಡಿ ಬಿ ಟಿ ಆ್ಯಪ್ ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು, ನಮಗೆ ಅಮೌಂಟ್ ಬಂದಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೋಬೋದು ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಏನಪ್ಪಾ ಅಂತ ಅಂದ್ರೆ ನೀವು Gruhalakshmi ಯೋಜನೆಯಲ್ಲಿ ನಿಮ್ಮ ಮನೆಯಲ್ಲಿ ಮುಖ್ಯಸ್ಥರು ಯಾರಿರ್ತಾರೋ ಅವ್ರೇನಾದ್ರು ತೀರ್ಕೊಂಡಿದ್ರೆ, ಮೀನ್ಸ್ ಅತ್ತೆ ಇದ್ರೆ, ಅತ್ತೆ ಏನಾದ್ರು ತೀರ್ಕೊಂಡಿದ್ರೆ ಸೊಸೆ ಖಾತೆಗೆ ಏನೇ ಜಮಾ ಆಗುವಂತಹ ಒಂದು ಯೋಜನೆ ಕೂಡ ಮಾಡ್ಕೊಂಡಿದ್ದಾರೆ. ಮೀನ್ಸ್ ಕೆಲವು ಕಡೆ Gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ಆ ಮಹಿಳೆ ಮರಣ ಹೊಂದಿದ್ದು ಈಗ ಯಾರ ಖಾತೆಗೆ ಹಣ ಜಮಾ ಆಗಬೇಕು ಅನ್ನೋ ಗೊಂದಲ ಕೂಡ ಇರುತ್ತೆ. ಅದಕ್ಕೋಸ್ಕರ ನೀವು ಅತ್ತೆ ಅರ್ಜಿ ಸಲ್ಲಿಸಿ ಆಕೆ ಮರಣ ಹೊಂದಿದ್ದಾರೆ, ಅವರ ನಂತರದಲ್ಲಿ ಸೊಸೆ ತಮ್ಮ ಹೆಸರನ್ನ Gruhalakshmi ಯೋಜನೆಯಲ್ಲಿ ಬದಲಾಯಿಸಿಕೊಂಡು ಹಣ ಪಡೆದುಕೊಳ್ಳಬಹುದು. ಮತ್ತೆ ಇನ್ನೇನಪ್ಪಾ ಅಂತಂದ್ರೆ ನಿಮ್ಗೆ ಹೊಸದಾಗಿ Gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ತಿಳಿಸಿರುವಂತೆ Gruhalakshmi ಯೋಜನೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಿದೆ. ಹಾಗಾಗಿ ನೀವು ಈಗಾಗಲೇ ಸಲ್ಲಿಸಿದ ಅರ್ಜಿ ಸರಿಯಾಗದೆ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಿಲ್ಲ ಅಂತ ಅಂದ್ರೆ ನೀವು ಮತ್ತೆ ಎಲ್ಲ ದಾಖಲೆಗಳನ್ನ ಸರಿಪಡಿಸಿಕೊಂಡು ಹೋಗಿ ಅರ್ಜಿಯನ್ನ ಸಲ್ಲಿಸಿ ನೀವು ಉಚಿತವಾಗಿ ಎರಡ್ ಸಾವಿರ ರೂಪಾಯಿ ಅಮೌಂಟ್ನ ನಿಮ್ಮ ಬ್ಯಾಂಕ್ ಖಾತೆಗೆ ಬರ ಮಾಡಿಕೊಳ್ಬೋದು ಅಂತ ಏನೇ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಯಾವಾಗ್ಲೂ Gruhalakshmi ಯೋಜನೆ ಮೀನ್ಸ್ ಸಿದ್ದರಾಮಯ್ಯ ಸರ್ಕಾರದವರು ಮಾಡಿರುವಂತಹ ಐದು ವರ್ಷಗಳಲ್ಲಿ ನೀವು ಯಾವಾಗ ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಸರ್ಕಾರದ ಯೋಜನೆಗಳನ್ನ ಪಡ್ಕೋಬಹುದು ಅಂತಾನೆ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, Gruhalakshmi ಯೋಜನೆ ಎಂಟನೇ ಕಂತಿನ ಹಣ ಬರಬೇಕು ಅಂತ ಅಂದ್ರೆ ನೀವು ಇದಿಷ್ಟು ರೂಲ್ಸ್ನ ಪಾಲನೆ ಮಾಡಿದ್ರೆ ಮಾತ್ರ ಬರುತ್ತೆ. I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್.